Hi, welcome to my YouTube channel. So ನಾನು ನಿಮ್ಮ Maheshraj. ಒಂದು ಅತಿ ಕಡಿಮೆ ಬೆಲೆಯಲ್ಲಿ ಜಮೀನು, 3 ಎಕರೆ ಜಮೀನು, ಸುತ್ತಲೂ ಫೆನ್ಸ್ಡ್ ಹಾಕಿದ್ದಾರೆ. ಸೊ ಒಳ್ಳೆ ಲ್ಯಾಂಡು, ರೆಡ್ ಸಾಯಿಲು, ಸುತ್ತಲೂ ಫೆನ್ಸು, ಅತಿ ಕಡಿಮೆ ಬೆಲೆಯಲ್ಲಿ ತಂದಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, my humble request, please subscribe ಮಾಡ್ಕೊಳ್ಳಿ. ಲ್ಯಾಂಡ್, ಒಳ್ಳೆ ಲ್ಯಾಂಡು, ಹೌಸು, ಸೈಟು, ಮೈಸೂರು, ಬ್ಯಾಂಗ್ಳೂರು, ಕರ್ನಾಟಕ, ಸೊ ಆ ಕಡೆ ಎಲ್ಲ ನಿಮಗೆ ಇದನ್ನ ಅಪ್ಡೇಟ್ ಮಾಡ್ತಿರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾವ್ದಾದ್ರು ಬೈ ಆ್ಯಂಡ್ ಸೇಲ್ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಪ್ರದೀಪ್ ರಾಜ್ ಆ್ಯಂಡ್ ಮಹೇಶ್ ಅಂತೇಳಿ ಕಾಂಟ್ಯಾಕ್ಟ್ ಮಾಡಿ. ಸರಿ, ದಯವಿಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. So ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಒಳ್ಳೆ ಲ್ಯಾಂಡ್ ಇದು. ಇದು 3 ಎಕರೆ boundary, general property, red soil, ತುಂಬ ಚೆನ್ನಾಗಿದೆ. ಸುತ್ತಲೂ ಫೆನ್ಸ್ಡ್. ಇದು ಬಂದು ಗುಂಡ್ಲುಪೇಟೆ ಹತ್ರ, ಗುಂಡ್ಲುಪೇಟೆಯಿಂದ 12 ಕಿಲೋಮೀಟರು, ಬಾಚಳ್ಳಿ ಅಂತ ಬರುತ್ತೆ, ಆ ಊರಲ್ಲಿದೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ನೀವೇ ನೋಡ್ತಾ ಇದ್ದೀರಿ, ಇದೇ ಥರ ಮಡ್ ರೋಡು, 1 ಕಿಲೋಮೀಟ್ರ್ ಮಡ್ ರೋಡು, ಮಿಕ್ಕಿದ್ದೆಲ್ಲ ನಿಮಗೆ ತಾರ್ ರೋಡ್ ಬರುತ್ತೆ. ಒಳಗಡೆ ಹೋಗಬೇಕು. ಸುತ್ತಲೂ ತೋಟಗಳಿದೆ, ಎದುರುಗಡೆ ಸುತ್ತಲೂ ತೋಟಗಳಿದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಪ್ರಾಪರ್ಟಿ. ನೋಡಿ, ಬನ್ನಿ ತೋರಿಸ್ತೀನಿ ನಿಮಗೆ ಎಷ್ಟು ಸಖತ್ತಾಗಿದೆ ಲ್ಯಾಂಡು ಅಂತ. ಇದೆ ಅಲ್ವಾ ಲ್ಯಾಂಡು, ರೆಡ್ ಸಾಯಿಲು. ನೋಡಿ, ಆಲ್ರೆಡಿ ಬೆಳೆ ಬೆಳೀತಿದ್ದಾರೆ, ಬೆಳೆ ಬೆಳೀತಾ ಇದ್ದಾರೆ ಆಲ್ರೆಡಿ. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ತುಂಬ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ಸೊ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು my humble request, please subscribe ಮಾಡಿ. Land, house, buy and sale, buy and sale any one ಇದ್ದರೂ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಸೊ ಪೂರ್ತಿ ವಿಡಿಯೋ ನೋಡಿ, ರೈಟ್ ಎಷ್ಟು ಏನು ಎಲ್ಲ ಹೇಳ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ನಿಮ್ಗೆ ಆವಾಗ ಅರ್ಥ ಆಗುತ್ತೆ ಎಲ್ಲಿ ಬರುತ್ತೆ ಲ್ಯಾಂಡು ಏನು ಅಂತ. ಸೊ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥನೇ ಆಗಲ್ಲ. ರೈಟ್ ಎಷ್ಟು, ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ ಏನೂ ಅರ್ಥ ಆಗಲ್ಲ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. So land buy and sale contact ಮಾಡಿ. ಆಲ್ ಕರ್ನಾಟಕ ಎಲ್ಲ ಇದು ನಾವು ಸೇಲ್ ಮಾಡಿಸ್ಕೊಡ್ತೀವಿ, ಅಥವಾ ಬೈ ಆ್ಯಂಡ್ ಸೆಲ್ ಎರಡೂ ಇದೆ ನಮ್ಮ ಹತ್ರ. ಸೈಟು, ಮೈಸೂರಲ್ಲಿ ಸೈಟ್ ಇದ್ದರೆ ಹೇಳಿ, ಬ್ಯಾಂಗ್ಳೂರಲ್ಲಿ ಸೈಟ್ ಇದ್ದರೆ ಹೇಳಿ, ಬ್ಯಾಂಗ್ಳೂರಲ್ಲಿ ಮನೆ ಇದ್ದರೆ ಹೇಳಿ, ಮೈಸೂರಲ್ಲಿ ಮನೆ ಇದ್ದರೆ ಹೇಳಿ, ಸೇಲ್ ಮಾಡಿಸ್ಕೊಡ್ತೀವಿ ನಾವು. ಸೊ Maheshraj ಆ್ಯಂಡ್ ಪ್ರದೀಪ್ ಅಂತೇಳಿ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಮಿಸ್ ಮಾಡಬೇಡಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈಗ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಮೈಸೂರಿಂದ ನಿಮಗೆ 65-70 ಕಿಲೋಮೀಟರ್ಸ್ ಆಗುತ್ತೆ ಮೈಸೂರಿಂದ. ತಾರ್ ರೋಡು ನಿಮಗೆ 1 ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಮಡ್ ರೋಡು, ಮಿಕ್ಕಿದ್ದೆಲ್ಲ tar road, bus road. Bus road ಇಳಿದ ತಕ್ಷಣ ಮಡ್ ರೋಡು 1 ಕಿಲೋಮೀಟರು. ನಿಮ್ಗೆ ಬ್ಯಾಂಗ್ಳೂರಿಗೆ ಅರೌಂಡ್ 200 ಕಿಲೋಮೀಟರ್ಸ್ ಆಗುತ್ತೆ ಬ್ಯಾಂಗ್ಳೂರಿಗೆ. ವಿತಿನ್ 200, 180, 200 ಒಳಗಡೆ ಆಗುತ್ತೆ ಬ್ಯಾಂಗ್ಳೂರಿಗೆ.
ಫುಲ್ ತಾರ್ ರೋಡು, ತುಂಬ ಚೆನ್ನಾಗಿದೆ ಲ್ಯಾಂಡು. ರೆಡ್ಡು ಸಾಯಿಲು ವಿತ್ತು ಸುತ್ತಲೂ ಫೆನ್ಸ್ಡ್, ಗೇಟೆಡ್ ಗೇಟ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಒಂದು ಸ್ವಲ್ಪ ಮಡ್ ರೋಡ್ ಬರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಜನರಲ್, ಪ್ಯೂರ್ ಜನರಲ್ ಪ್ರಾಪರ್ಟಿ. ಮೂಲ ಜನರಲ್ಲು, ಈಗಿರೋದು ಜನರಲ್ಲೇ. ತಗೊಂಡು ಸೇಲ್ ಮಾಡ್ತಿರೋದು ಅವ್ರು ಜನರಲ್ಲು. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಬನ್ನಿ, ವಿಡಿಯೋ ತೋರಿಸ್ತೀನಿ ನಿಮಗೆ ಹೇಗಿದೆ ಎತ್ಲ ಅಂತ. ಸೊ ರೆಡ್ಡು ಸಾಯಲ್ ಇದು. ರೆಡ್ಡು ಸಾಯಲ್ ಸಿಗೋದು ಕಷ್ಟ. ಮತ್ತು ನೀರು ಅಷ್ಟೇ, 300 ಅಡಿಗೆ ನೀರು ಬರುತ್ತೆ. ಕೇವಲ 300 ಅಡಿ ಒಳಗಡೆ ನೀರು ಬರುತ್ತೆ ಈ ಜಮೀನಲ್ಲಿ ಬೋರ್ ಹಾಕಿದ್ರೆ. ಮತ್ತು ಅಕ್ಕಪಕ್ಕ ತೋಟ ಇರೋದ್ರಿಂದ TCಗೆ ಏನು ಪ್ರಾಬ್ಲಮ್ ಇಲ್ಲ, ಕನೆಕ್ಟಿವಿಟಿ. ಈ ಥರ ಮಡ್ ರೋಡ್ ಇದೆ ಸರ್, ಈ ಥರ ಮಡ್ ರೋಡ್ ಇದೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಈ ಥರ ಮಡ್ ರೋಡ್ ಬರುತ್ತೆ. ಸೊ ಎಂಟ್ರೆನ್ಸ್ ಈ ಥರ ಇದೆ ಅಷ್ಟೇ. ಅದು ಬಿಟ್ಟರೆ ಲ್ಯಾಂಡ್ ಮಾತ್ರ ತುಂಬ ಚೆನ್ನಾಗಿದೆ. ಸುತ್ತಲೂ ಫೆನ್ಸ್ ಹಾಕಿದ್ದಾರೆ, ಏನೋ ಬರಬಾರ್ದು ಅಂತ. ಕಾಡು ಪ್ರಾಣಿಗಳ ಕಾಟ ಏನಿಲ್ಲ, ಹೆದರ್ಕೋಬೇಡಿ. ಸುತ್ತಲೂ ಫೆನ್ಸೆಡ್ ಲ್ಯಾಂಡ್, ತುಂಬ ಚೆನ್ನಾಗಿದೆ ಲ್ಯಾಂಡ್ ಮತ್ತು ರೆಡ್ ಸಾಯಿಲು. 300 ಅಡಿಗೆಲ್ಲ ನೀರು ಬರುತ್ತೆ. ಮೈಸೂರಿಂದ ನಿಮಗೆ 65-70 ಕಿಲೋಮೀಟ್ರ್ ಆಗುತ್ತೆ. ಜನರಲ್ ಪ್ರಾಪರ್ಟಿ ನೀವೇ ನೋಡ್ತಾ ಇದ್ರಲ್ಲ, ಇದೇ ಥರ ಮಡ್ ರೋಡು. ಮತ್ತು ನಿಮಗೆ ಸುತ್ತಲೂ ಫೆನ್ಸ್ಡ್, ಸರ್ವೆ ಮಾಡಿ ಫೆನ್ಸ್ ಹಾಕಿದ್ದಾರೆ ನೋಡಿ. ಒಂದು ಗೇಟ್ ಬೇರೆ ಹಾಕಿದ್ದಾರೆ. ಸುತ್ತಲೂ ಫೆನ್ಸ್ ಈ ಥರ ಗೇಟ್ ಹಾಕಿದ್ದಾರೆ, ಸೋಲಾರ್ ಫೆನ್ಸ್ ಹಾಕಿದ್ದಾರೆ. ಆ್ಯಕ್ಚುಲಿ 300 ಅಡಿಗೆಲ್ಲ ನೀರು ಬರುತ್ತೆ. ಸೊ ಔಟ್ ಸೈಡಿಂದ ತೋರಿಸ್ತಾ ಇರೋದು ನಾನು, ಒಳಗಡೆ ಎಂಟ್ರಿ ಆಗಿಲ್ಲ, ಇನ್ನೊಂದು ಕಡೆ ಎಂಟ್ರಿ ಆಗ್ತೀನಿ. ಒಳಗಡೆಯಿಂದ ನೋಡ್ಕೊಳ್ಳಿ. ಗೇಟ್ ಬೀಗ ಹಾಕಿದ್ದಾರೆ, ಹಂಗಾಗಿ ಒಳಗಡೆಯಿಂದ ಹೋಗೋಕ್ಕಾಗಲ್ಲ. ಈ ಕಡೆ ಹೊರಗಡೆ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ರೆಡ್ ಸಾಯಿಲು, ಸುತ್ತಲೂ ಒಂದು ಸ್ವಲ್ಪ ಕಾಡು ಮರಗಳು ಹಾಕ್ಕೊಂಡಿದ್ದಾರೆ, ಹುಣಸೆ ಮರ ಅದು ಇದು ಸುತ್ತಲೂ ಮರಗಳು ಹಾಕ್ಕೊಂಡಿದ್ದಾರೆ ಒಂದು ಸ್ವಲ್ಪ. ಅದು ಬಿಟ್ಟರೆ ನೀಟಾಗಿ ಏನೂ ಇಲ್ಲ, ಜಮೀನು ಚೆನ್ನಾಗಿದೆ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಜಮೀನು. ಸೊ ನಿಮಗೆ 1 ಎಕರೆ ಬಂದು 28 ಲಕ್ಷ ಫೈನಲ್ ಪ್ರೈಸು. 1 ಎಕರೆ 28 ಲಕ್ಷ ಫೈನಲ್ಲು, not negotiable. 28 lakh ಹೇಳ್ತಾವ್ರೆ ಫೈನಲ್ ಪ್ರೈಸು. ಬಂದು ಕೂತ್ಕೊಂಡ್ರೆ ಒಂದು 50,000 ರೂಪಾಯಿ ಮ್ಯಾಕ್ಸಿಮಮ್ ಅಷ್ಟೇ ಕಡಿಮೆ ಆಗೋದು. ಅದು ಬಿಟ್ಟರೆ 28 ಲಕ್ಷ ಫೈನಲ್ಲು. ಮೈಸೂರಿಂದ 65-70 ಕಿಲೋಮೀಟರ್, ಬೆಂಗಳೂರಿಂದ 200 ಕಿಲೋಮೀಟರ್ಸು. 300 ಅಡಿಗೆಲ್ಲ ನೀರು ಬರುತ್ತೆ. General property, pure general property, red soil ನೋಡಿ, ತುಂಬ ಚೆನ್ನಾಗಿದೆ. ಈ ಥರ ರೋಡ್ ಅಷ್ಟೇ, ಎಂಟ್ರೆನ್ಸು ಕ್ಲೀನ್ ಮಾಡಿಸ್ಕೊಂಡ್ರೆ ಏನಿಲ್ಲ, ಅಕ್ಕಪಕ್ಕ ಜಮೀನು ಕ್ಲೀನ್ ಮಾಡಿಸ್ಕೊಂಡ್ರೆ ನೀಟಾಗಿರುತ್ತೆ ರೋಡು. ಸೊ ನಿಮ್ಗೆ ಬನ್ನಿ, ಈ ಕಡೆಯಿಂದ ಔಟ್ ಸೈಡಿಂದ ತೋರಿಸ್ತೀನಿ ಲ್ಯಾಂಡು. ಇದೇನು ಎಂಟ್ರೆನ್ಸ್ ಅಲ್ಲ, ಈ ಕಡೆಯಿಂದ ತೋರಿಸ್ತೀನಿ ನೋಡಿ, ಈ ಕಡೆಯಿಂದ ತೋರಿಸ್ತೀನಿ. ಒಂದು ಸಡ್ಡಿದೆ, ಅದು ಒಂದು ಲೇಬರ್ ಸಡ್ಡು ಥರ, ಒಂದು ಮರ ಸಾಕ್ಬಿಟ್ಟು ಸಡ್ಡು ಹಾಕಿರೋ ಥರ, ಆ ಥರ ಇದು ನೋಡಿ. ನೀವೇ ನೋಡ್ತಾ ಇರಲ್ಲ, ಇದೇ ಲ್ಯಾಂಡು. ದಯವಿಟ್ಟು ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. Any details, land location, visiting, any number, ಅದು ನಮ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಲ್ಯಾಂಡು. ನೀವೇ ನೋಡ್ತಾ ಇದ್ದ land, red soil. Per acre ನಿಮಗೆ 28 lakhs, not negotiable. 28, 28 lakh 1 ಎಕರೆ. ಜನರಲ್ ಪ್ರಾಪರ್ಟಿ, ಮೂಲ ಜನರಲ್ಲು. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಜಮೀನು.
ತುಂಬ ಚೆನ್ನಾಗಿದೆ ಜಮೀನು. ಯಾರು ಇಂಟ್ರೆಸ್ಟ್ ಆಗಿದ್ದರೆ ಬೇಗ ಬಂದು ಬೈ ಮಾಡ್ಕೊಳ್ಳಿ. ಯಾಕೆಂದರೆ ಇಷ್ಟು ಕಡಿಮೆ ಸಿಗೋದು ಎಲ್ಲೂ ಚಾನ್ಸೇ ಇಲ್ಲ. ಇಷ್ಟು ಕಡಿಮೆಗಂತೂ ಚಾನ್ಸೇ ಇಲ್ಲ ಸಿಗೋಕ್ಕೆ. ನೋಡಿ, ನೀವೇ ನೋಡ್ತಾಯಿದ್ರೆ ಇದೇ ಲ್ಯಾಂಡು. ಇಷ್ಟು ಕಡಿಮೆಗಂತೂ ಚಾನ್ಸೇ ಇಲ್ಲ ರೀ ಸಿಗೋಕ್ಕೆ. ಅದು ಗುಂಡ್ಲುಪೇಟೆ ಅಕ್ಕಪಕ್ಕ ಎಲ್ಲ ತುಂಬ ರೈಟ್ ಆಗಿಬಿಟ್ಟಿದೆ ಇವಾಗ ತುಂಬ. ಯಾಕೆಂದರೆ ತೋಟಗಳು ಅಷ್ಟೇ ತುಂಬ ರೈಟು. ಸೈಟ್ಗಿನ್ನ ಈ ಲ್ಯಾಂಡ್ಗೆ ತುಂಬ ಡಿಮ್ಯಾಂಡು ಗುಂಡ್ಲುಪೇಟೆಯಲ್ಲಿ. ಯಾಕೆ ಅಂದರೆ ಎಲ್ಲ ಕೇರಳದವ್ರು ಬಂದ್ಬಿಟ್ಟವ್ರೆ, ಅದಕ್ಕೋಸ್ಕರ ಕೇರಳದವ್ರು ತೊಗೋತವ್ರೆ ಅದಕ್ಕೆ. Thank you for watching, bye.